ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನಾಲ್ಕನೆಯ ಪುಣ್ಯಸ್ಮರಣೆಯ ಅಂಗವಾಗಿ ಶನಿವಾರದಂದು ಇಳಕಲ್ ನಗರದ ಶ್ರೀನಿವಾಸ್ ಚಿತ್ರಮಂದಿರ ಹತ್ತಿರದ ಹುಲಗೇರಿ ಕ್ರಾಸ್ ಬಳಿ ಇರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ವೃತ್ತದಲ್ಲಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನಾಲ್ಕನೇ ಪುಣ್ಯಸ್ಮರಣೆಯ ನಿಮಿತ್ತ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗದವರಿಂದ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಈ ಕಾರ್ಯಕ್ರಮದ ಕುರಿತು ವಿಷ್ಣು ಸೇನಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಚಂದ್ರು ಅಪ್ಪಾಜಿ ಹಾಗೂ ಸಮಾಜ ಸೇವಕರಾದ ಉಮೇಶ್ ಶೇರೂರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಚಂದ್ರು ಮಿಣಜಗಿ, ಜಿಲ್ಲಾ ಉಪಾಧ್ಯಕ್ಷರಾದ ಗುರು ಹುಗಾರ್, ಸಂಗಮೇಶ್ ಹಿಪ್ಪರ್ಗಿ ಸೇರಿದಂತೆ ಸಮಸ್ತ ವಿಷ್ಣು ಸೇನಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನಾಲ್ಕನೆಯ ಪುಣ್ಯಸ್ಮರಣೆ ಅಂಗವಾಗಿ ಇಂದು ನಮ್ಮ ವಿಷ್ಣು ಸರ್ಕಲ್ನಲ್ಲಿ ಅನ್ನ ಅನ್ನ ಸಂತರ್ಪಣೆಯನ್ನು ಮಾಡಲಾಗಿತ್ತು. ನಮ್ಮ ಆ, ತಾಲೂಕಿನ ಅಧ್ಯಕ್ಷರಾದ ಚಂದ್ರು ಮಿಣಿಜಿಯವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಚಂದ್ರು ಅಪ್ಪಾಜಿಯವರು, ಆಮೇಲೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಅಭಿಮಾನಿ ಬಳಗದವರಿಂದ ಅನ್ನ ಸಂತರ್ಪಣೆ ಮಾಡಲಾಗಿತ್ತು. ನಮ್ಮ ನಮ್ಮ ಅಭಿಮಾನಿ ಸ್ಟುಡಿಯೋದಲ್ಲಿ ವಿಷ್ಣು ಅವರ ಸ್ಮಾರಕ ಅಲ್ಲೇ ನಮ್ಮದು ಅವರ ಒಂದು ಇದಾಗಬೇಕು, ನಮ್ಗೆ ದರ್ಶನ ತಗೊಳ್ಳೋಕ್ಕೆ ಒಂದು ವ್ಯವಸ್ಥೆ ಆಗಬೇಕು. ಅದಕ್ಕೋಸ್ಕರ ನಾವು ಹುನಗುಂದ ನಾವು ಹುನಗುಂದು ಹಾಗೂ ಇದು ನಮ್ಮ ಬಾಗಲಕೋಟೆ ಜಿಲ್ಲಾ ಎಲ್ಲ ಅಭಿಮಾನಿ ಬಳಗದಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಜು ಗೌಡ್ರವರ ಬೆನ್ನಿಂದ ನಾವು ಎಂದು ಯಾವಾಗಲೂ ಇದ್ದೇ ಇರ್ತೇವೆ. ಅವ್ರ ಹೋರಾಟಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಎಲ್ಲ ಒಂದು ಬೆಂಬಲ ಇದೆ ಅಂತೇಳಿ ನನ್ನ ಎರಡು ಮಾತು.
ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನಾಲ್ಕನೇ ಪುಣ್ಯ ಸ್ಮರಣೆ ನಿಮಿತ್ತ ಬಾಗಲಕೋಟೆ ಜಿಲ್ಲಾ ವಿಷ್ಣು ಸಂಘಟನಾ ಅಧ್ಯಕ್ಷರಾದಂಥ ಚಂದ್ರು ಅಪ್ಪಾಜಿ ಅವರ ನೇತೃತ್ವದಲ್ಲಿ ಹಾಗೂ ಇಳಕಲ್ ಹುನಗುಂದ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ವಿಷ್ಣು ಅಭಿಮಾನಿ ಬಳಗದ ವತಿಯಿಂದ ಅವರ ಪುಣ್ಯ ಸ್ಮರಣೆ ನಿಮಿತ್ತ ಇಂದು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಈಗ ವಿಷ್ಣುವರ್ಧನ್ ಅವರು ಅವರ ಚಲನಚಿತ್ರ ಜೀವನದಲ್ಲಿ ಬಹಳ ಕೊಡುಗೆಯನ್ನು ನೀಡುತ್ತಾರೆ. ಯಾಕಂದ್ರೆ ನೀತಿ ಪಾಠಗಳನ್ನು ನೀಡಿದಂಥ ಚಲನಚಿತ್ರಗಳು, ಈಗಿನ ಚಲನಚಿತ್ರನೇ ಬೇರೆ, ಅವರದ್ದು ಚಲನಚಿತ್ರನೇ ಬೇರೆ. ಆ ಚಲನಚಿತ್ರದ ಮುಖಾಂತರ ವಿಷ್ಣುವರ್ಧನ್ ಅವರು ಮನೆ ಮನೆಯಲ್ಲಿ ಮಾ ಎಲ್ಲರ ಹೃದಯದಲ್ಲಿ ಇವತ್ತು ನಮ್ಮ ಅವರು ಬಿಟ್ಟು ಶರೀರ ಬಿಟ್ಟು ಹೋಗಿರ್ಬೋದು, ಆದ್ರೆ ಅವರು ಎಲ್ಲ ಅಭಿಮಾನಿ ಹೃದಯದಲ್ಲಿ ಮನ ಮಾಡಿದ್ದಾರೆ. ಅದರ ನಿಮಿತ್ತ ಎಲ್ಲರೂ ಅವರ ಸ್ಮರಣೆಯನ್ನು ಮಾಡುತ್ತಾ ಇವತ್ತ.